ಗೋರ್ ಬಂಜಾರ ಬಂಧುಗಳಿಗೆ ನಾನು ಎಸ್ ಮಿಠ್ಯಾನಾಯ್ಕ್ ಮಾತಾಡ್ತಿರೋದು. ವಿಚಾರ ಏನಂದರೆ, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ರವರ ಒಂದು ಒಳ ಮೀಸಲಾತಿಯ ಶೇಕಡವಾರು ಇದರಲ್ಲಿ ಭಾಳ ತಾರತಮ್ಯವಾಗಿದೆ. ಹೇಗೆಂದರೆ, ಎಡಗೈನವರಿಗೆ ಆರು ಪರ್ಸೆಂಟು, ಬಲಗೈನವರಿಗೆ ಆರು ಪರ್ಸೆಂಟ್ ಕೊಟ್ಟು ಬಂಜಾರ, ಬೋವಿ, ಕೊರ್ಚ, ಕೊರ್ಮ ಈ ಜಾತಿಗಳಿಗೆ ನಾಲ್ಕು ಪರ್ಸೆಂಟ್ ಕೊಟ್ಟು ಇನ್ನೂ ಒಂದು ಪರ್ಸೆಂಟು ಈ ಅಲೆಮಾರಿ ಜನಾಂಗ ಕೊಟ್ಟಿದ್ದಾರೆ. ಅದು ಇಡೀ ಕರ್ನಾಟಕಕ್ಕೆಲ್ಲ, ಇಡೀ ಭಾರತ, ಇಡೀ ಜಗತ್ತಿಗೆ ಗೊತ್ತಿರೋಂಥ ವಿಚಾರ. ಬಂಧುಗಳೇ, ಅರ್ಥ ಮಾಡ್ಕೊಳ್ಳಿ. ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ, ಬಸವರಾಜ ಬೊಮ್ಮಾಯಿ ಸರ್ಕಾರ ಇದ್ದಾಗ ಎಲ್ಲರ ಒತ್ತಾಯದ ಮೇರೆಗೆ ನಾಲ್ಕೂವರೆ ಪರ್ಸೆಂಟ್ ಕೊಡ್ತೀನಂತ ಹೇಳಿ ಅನೌನ್ಸ್ ಮಾಡಿದ್ರು. ಆವಾಗ ಎಡಗೈ ಮತ್ತು ಬಲಗೈನವರು ಜಗಳ ಮಾಡಿ ನಾವು ಅಷ್ಟೊಂದು ಕೊಡಲ್ಲ ಅಂತ ಹೇಳಿದರು. ತೀರ್ಮಾನ ಕೂಡ ಆಗಿತ್ತು ನಾಲ್ಕೂವರೆ ಪರ್ಸೆಂಟಿಗೆ. ಇವರು ಇಲ್ಲ ಸಲ್ಲದ ಅಪವಾದ ಹೊರಿಸಿ ಚುನಾವ ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ನಮ್ಮ ಇಡೀ ಸಮಾಜದ ಬಂಜಾರ, ಬೋವಿ, ಕೊಚ್ಚ, ಕೊರಮ ಸಮಾಜದ ಮೇಲೆ ನಿಮಗೆ ಮೀಸಲಾತಿಯಿಂದಲೇ ತೆಗಿತಾರೆ, ನಿಮಗೆ ಮೀಸಲಾತಿನೇ ಕೊಡಲ್ಲ, ಪರಿಶಿಷ್ಟ ಜಾತಿ ಪಟ್ಟಿಯಿಂದ ತೆಗಿತಾರೆ ಅಂತ ಹೇಳಿ ಒಳ ಒಳಗೆ ಹೋಗಿ ಎಲ್ರಿಗೂ ಕನ್ಫ್ಯೂಸ್ ಮಾಡಿ, ಒಂದು ಕಡೆ ಕನ್ಫ್ಯೂಸ್ ಮಾಡಿದರು, ಇನ್ನೊಂದು ಕಡೆ ಕನ್ವಿನ್ಸು ಮಾಡಿದರು. ಹೀಗೆ ಮಾಡಿ ಓಟು ತಗೊಂಡು ಗದ್ಗೆ ಹಿಡಿದಂಥ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರು ಏನು ಮಾಡಿದ್ರು? ಈಗ ಎಲ್ಲರೂ ನೋಡಿದಿರಲ್ವಾ, ನಾಲ್ಕು ಪರ್ಸೆಂಟ್ ಕೊಟ್ಟಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಬಿ ಜೆ ಪಿಯವ್ರು ಕೊಟ್ಟಿದ್ದು ಎಷ್ಟು? ನಾಲ್ಕೂವರೆ ಪರ್ಸೆಂಟು. ಇವ್ರು ಎಷ್ಟು ಕೊಟ್ಟಿದ್ದಾರೆ? ನಾಲ್ಕು ಪರ್ಸೆಂಟು. ಈ ತಾರತಮ್ಯ ಯಾಕೆ ಮಾಡ್ತಾರೆ? ನಮ್ಮ ಸಮುದಾಯದ ಎಷ್ಟೋ ಮುಖಂಡರುಗಳು ಕಾಂಗ್ರೆಸ್ನವ್ರ ಹಿಂದೆ ಬಿದ್ದು ಬಿದ್ದು ಅವ್ರ ಹಿಂದೆ ಹೋಗಿ ಹಂಗೆ ಹಿಂಗೆ ಅಂತ ಮಾತಾಡಿ ರಾತ್ರೋರಾತ್ರಿ ಎಲ್ಲರ ಈ ತಲೆ ಕೆಡಿಸಿ ಚುನಾವಣೆ ಮತ ಹಾಕ್ಸ್ಕೊಂಡು ಗದ್ಗೆ ಹಿಡಿದ್ರು. ಇವತ್ತೇನಾಗಿದೆ ಬಂಧುಗಳೇ, ಅರ್ಥ ಮಾಡ್ಕೊಳ್ಳಿ. ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಸರ್ಕಾರ ಐದೂವರೆ ಪರ್ಸೆಂಟ್ ಕೊಡಬೇಕಾಗಿತ್ತು. ಬಿ ಜೆ ಪಿಯವರು ನಾಲ್ಕೂವರೆ ಪರ್ಸೆಂಟ್ ಕೊಟ್ಟರು, ಸಿದ್ದರಾಮಯ್ಯ ಸಾಹೇಬರು ಒಂದು ಪರ್ಸೆಂಟ್ ಸೇರಿಸಿ ಐದೂವರೆ ಪರ್ಸೆಂಟ್ ಕೊಟ್ಟಿದ್ರೆ ನಮಗೂ ಒಂದು ಗೌರವ ಇರ್ತಾ ಇತ್ತು. ಆದರೆ ಸಿದ್ದರಾಮಯ್ಯ ಸಾಹೇಬರು ಏನು ಮಾಡಿದ್ರು? ನಾಲ್ಕು ಪರ್ಸೆಂಟ್ ಕೊಟ್ಟು ಸುಮ್ಮನೆ ಕೂತಿದ್ದಾರೆ. ಅದಕ್ಕೆ ಇವರು ನಮ್ಮ ನಮ್ಮ ಸಮುದಾಯದವರು ಹೋಗಿ ಅವರಿಗೆ ಸನ್ಮಾನವೋ ಸನ್ಮಾನ, ಸನ್ಮಾನವೋ ಸನ್ಮಾನ ಮಾಡಿದ್ದಾರೆ. ನಿಜವಾಗೂ ನಮ್ಮ ಸಮ ಸಮುದಾಯದ ಬಂಧುಗಳೇ, ಅರ್ಥ ಮಾಡ್ಕೊಳ್ಳಿ, ಮುಂದಿನ ದಿನಗಳಲ್ಲಿ ಎಷ್ಟು ಅನ್ಯಾಯವಾಗತ್ತೆ ನಮ್ಮ ಬಂಜಾರ ಸಮುದಾಯಕ್ಕೆ ಅನ್ನೋದನ್ನು ನೀವು ಅರ್ಥ ಮಾಡ್ಕೋಬೇಕು. ನಮ್ಮ ಬಂಧುಗಳಿಗೆ ಇಷ್ಟು ಹೇಳ್ತಾ ಇದ್ದೀವಿ, ಯಾರು ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಾಕೀತು ಮಾಡಲಿಲ್ಲ, ಯಾರು ಒಬ್ಬರು ಕೇಳ್ಕೊಳ್ಳಿಲ್ಲ.
ಅವರಿಗೆ ಇಚ್ಛೆ ಬಂದಂಗೆ ಮಾಡಿ ಹಾಕಿದರು. ಎಡಗೈನವ್ರಿಗೆ ಆರು ಪರ್ಸೆಂಟು, ಬಲಗೈನವ್ರಿಗೆ ಆರು ಪರ್ಸೆಂಟು, ನಮಗೆ ಬರೀ ನಾಲ್ಕು ಪರ್ಸೆಂಟು. ನೀವೇ ಬೇಕಾಗಿತ್ತ ಮಾನ್ಯ ಮುಖ್ಯಮಂತ್ರಿಗಳೇ ನಾಲ್ಕು ಪರ್ಸೆಂಟ್ ಕೊಡಲಿಕ್ಕೆ? ಏಕೆ ನಿಮ್ಮ ಕಡೆಯಿಂದ ಏನು ಕೊಡ್ಲಿಕ್ಕೆ ಆಗಲಿಲ್ವಾ? ಕೊಡ್ಬೋದಾಗಿತ್ತಲ್ಲ. ನೋಡಿ, ಈ ತಾರತಮ್ಯದಿಂದ ಇಡೀ ಕರ್ನಾಟಕ ರಾಜ್ಯದ ಪ್ರತಿಯೊಂದು ಜಿಲ್ಲೆಗಳಲ್ಲಿ ನಮ್ಮ ಬಂಜಾರ ಸಮುದಾಯದ ಬಂಧುಗಳಿಗೆ ಕೈ ಮುಗಿದು ಕೇಳ್ಕೊತೀರಿ, ಎಲ್ಲರೂ ಹೋಗಿ ಪ್ರೆಸ್ ಮೀಟ್ ಮಾಡಿ. ಇಪ್ಪತ್ತೊಂಬತ್ತು ಮತ್ತು ಈ ತಿಂಗಳು ಮೂವತ್ತು, ಆಗಸ್ಟ್ ಇಪ್ಪತ್ತೊಂಬತ್ತು ಮತ್ತು ಮೂವತ್ತನೇ ತಾರೀಕು ಪ್ರತಿಯೊಂದು ಜಿಲ್ಲೆಗಳಲ್ಲಿ ನೀವು ಪ್ರೆಸ್ ಮೀಟ್ ಮಾಡಬೇಕು. ನಮ್ಮ ಪಿ ರಾಜೀವಣ್ಣವ್ರು ಕೂಡ ಈ ವಿಚಾರ ಹೇಳಿದ್ದಾರೆ. ಪಿ ರಾಜೀವಣ್ಣವರು ನಾಲ್ಕೂವರೆ ಪರ್ಸೆಂಟ್ ಇದ್ದಿದ್ದನ್ನು ಐದೂವರೆ ಪರ್ಸೆಂಟ್ ಕೊಡ್ಬೋದಾಗಿತ್ತು, ನಾವು ನಾಲ್ಕೂವರೆ ಪರ್ಸೆಂಟ್ ಕೊಡೋಕೆ ರೆಡಿ ಇದ್ವಿ. ನಮ್ಮನ್ನು ಯದ್ವಾ ತದ್ವಾ ಅವಳೇನ ಕಾರ್ಯ ಮಾಡಿದ್ರು ಅಂಥ ಸಂದರ್ಭದಲ್ಲಿ. ಇವತ್ತು ಅವರ ಹೋರಾಟ ನಾಲ್ಕೂವರೆ ಪರ್ಸೆಂಟ್ ಇತ್ತು, ನಮಗೆಲ್ಲರಿಗೂ ಅನುಕೂಲ ಆಗೋ ಥರ ಇತ್ತು. ಇವತ್ತೇನಾಗಿದೆ ಇವತ್ತೇನಾಗಿದೆ ನಾಲ್ಕು ಪರ್ಸೆಂಟ್ ಇಳಿಸಿದ್ರು. ಅವ್ರು ಅರ್ಧ ಪರ್ಸೆಂಟ್ ಎಕ್ಸ್ಟ್ರಾ ಕೊಡ್ತೀವಿ ಅಂದಿದ್ರು, ಇವರು ನಾಲ್ಕು ಪರ್ಸೆಂಟ್ ಇಳಿಸಿದ್ರು. ಈಗ ಐದೂವರೆ ಪರ್ಸೆಂಟ್ ಕೊಡುವಂಥ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ನಾಲ್ಕು ಪರ್ಸೆಂಟ್ ಕೊಟ್ಟು ಕುಂತವ್ರೆ. ಇದು ನಮಗೆ ಇಷ್ಟವಾಗಿಲ್ಲ. ಅಲೆಮಾರಿ ಸಮುದಾಯಗಳಿಗೆ ಒಂದು ಪರ್ಸೆಂಟ್ ಕೊಟ್ಟವ್ರೆ. ಏನು ಸ್ವಾಮಿ ಇದು, ಏನಿದು ಲೆಕ್ಕಾಚಾರ? ನಮ್ಮ ನ್ಯಾಯಮೂರ್ತಿ ನಾಗಮೋಹನ್ ದಾಸರವ್ರ ಮೇಲೆ ಬಹಳ ನಂಬಿಕೆ ಇತ್ತು. ಹೇಗಿಲ್ಲ ಅಂದ್ರೂ ಬಂಜಾರ ಬೋವಿ ಕೊರ್ಚ ಕೊರ್ಮ ಜನಾಂಗಕ್ಕೆ ಐದು ಪರ್ಸೆಂಟ್ ಐದೂವರೆ ಪರ್ಸೆಂಟ್ವರೆಗೆ ಕೊಡ್ತಾರೆ ಅಂತೇಳಿ ನಾಲ್ಕು ಪರ್ಸೆಂಟ್ ಕೊಟ್ಟು ನಿಮ್ಮ ನಿಮ್ಮ ಲಾ ನಿಮ್ಮ ನಿಮಗೆ ನೀವು ನೀವೇ ಲಾಭ ಮಾಡ್ಕೊಂಡಿದ್ರೆ ಹೊರತು ನಮ್ಮ ಸಮುದಾಯಕ್ಕೆ ಏನು ಅನುಕೂಲ ಆಗಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳೇ, ಇದನ್ನು ನೀವು ಎಲ್ಲಿಗೆ ಮಾಡಿ ನಿಲ್ಲಿಸಿದಿರೋ ಅಲ್ಲಿಗೆ ನಿಲ್ಲಿಸಿ, ಯಾವುದೇ ಕಾರಣಕ್ಕೆ ಇಂಪ್ಲಿಮೆಂಟ್ ಮಾಡಬೇಡಿ. ಹಿಂದೆ ಇತ್ತಲ್ಲ ನೂರ ಒಂದು ಜಾತಿಗೆ ಸರಿಸಮವಾಗಿ ಏನೇ ಕೊಡ್ಕೊಂಡು ಹೋಗ್ತಾ ಇದ್ದೋ ಅದನ್ನು ಕೊಟ್ಕೊಂಡು ಹೋಗಿ. ಇದು ಸರಿಯಾದ ರೀತಿಯ ಜಾತಿ ಪರಿಶೀಲನೆ ಆಗಲಿ. ಒಳ ಮೀಸಲಾತಿ ಜಾತಿಗಳು ನಮ್ಮ ಜಾತಿಗಳಿದ್ದಾವ ನೂರ ಒಂದು ಜಾತಿ ಸರಿಯಾದ ರೀತಿಯಲ್ಲಿ ಸಮೀಕ್ಷೆ ಮಾಡಿ ಆಮೇಲೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ದಯವಿಟ್ಟು ಬಂಜಾರ ಸಮುದಾಯದ ಎಲ್ಲ ನಮ್ಮ ಪ್ರೀತಿಯ ಬಂಧು ಬಾಂಧವರು ಇಪ್ಪತ್ತೊಂಬತ್ತು ಮತ್ತು ಮೂವತ್ತನೇ ತಾರೀಕು ತಪ್ಪದೆ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಪತ್ರಿಕಾಗೋಷ್ಠಿ ಮಾಡಬೇಕು. ಪ್ರತಿಯೊಂದು ಜಿಲ್ಲೆಯಲ್ಲಿ ಪತ್ರಿಕಾಗೋಷ್ಠಿ ಮಾಡಿ ನಮ್ಮ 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 ಒಂದು ಬೆಂಬಲ ನಮ್ಮ ಒಂದು ಬೆಂಬಲ ಒಳ ಮೀಸಲಾತಿ ವಿಚಾರವಾಗಿರಬೇಕು. ಎಲ್ಲರೂ ಸೇರಿ ಒಗ್ಗಟ್ಟಾಗಿ ನಾವು ಪತ್ರಿಕಾಗೋಷ್ಠಿ ಮಾಡೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ಎಸ್ ಮಿಟ್ಯಾ ನಾಯಕ್, ಕೂಡ್ಲಹಳ್ಳಿ ಲಮಾಣಿ ತಾಂಡ, ಹಿರಿಯೂರು ತಾಲೂಕು, ಚಿತ್ರದುರ್ಗ ಜಿಲ್ಲೆ.